ಓಂ ಶಾಂತಿ. ಮುರಳಿಯ ದಿನಾಂಕ 18.11.2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯಾಗಿದ್ದಾರೆ ಅವಿನಾಶಿ ವೈದ್ಯ. ಅವರು ಒಂದೇ ಮಹಾಮಂತ್ರದಿಂದ ನಿಮ್ಮ ಎಲ್ಲ ದುಃಖವನ್ನು ದೂರ ಮಾಡುತ್ತಾರೆ. ಪ್ರಶ್ನೆ: ಮಾಯೆ ತಮ್ಮ ಮಧ್ಯದಲ್ಲಿ ವಿಘ್ನ ಯಾಕೆ ಹಾಕುತ್ತದೆ? ಯಾವುದಾದರೂ ಕಾರಣವನ್ನು ತಿಳಿಸಿರಿ. ಉತ್ತರ: ಏಕೆಂದರೆ ತಾವು ಮಾಯೆಯ ಬಹಳ ದೊಡ್ಡ ಗ್ರಾಹಕರಾಗಿದ್ದೀರಾ. ಅದರ ಗ್ರಾಹಕಿ ಸಮಾಪ್ತಿಯಾಗಿದೆ, ಆದ್ದರಿಂದ ವಿಘ್ನ ಆಕತ್ತೆ. ಎರಡನೇದಾಗಿ, ಯಾವಾಗ ಅವಿನಾಶಿ ವೈದ್ಯ ತಮಗೆ ಔಷಧವನ್ನು ಕೊಡುತ್ತಾರೆ ಅಂದಾಗ ಮಾಯೆಯ ಕಾಯಿಲೆಗಳೆಲ್ಲ ಹೊರಗೆ ಬರುತ್ತೆ. ಆದ್ದರಿಂದ ವಿಘ್ನಗಳಿಗೆ ಹೆದರಬಾರದು. ಮನ್ಮನಾಭವದ ಮಂತ್ರದಿಂದ ಮಾಯೆಯನ್ನು ಓಡಿಸಬೇಕು. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮನುಷ್ಯರು ಮನಸ್ಸಿನ ಶಾಂತಿ ಮನಸ್ಸಿನ ಶಾಂತಿ ಎಂದು ಹೇಳಿ ಗೊಂದಲವಾಗುತ್ತಾರೆ. ಪ್ರತಿದಿನ ಹೇಳುತ್ತಾರೆ ಓಂ ಶಾಂತಿ ಎಂದು. ಆದರೆ ಇದರ ಅರ್ಥವನ್ನು ತಿಳಿದುಕೊಳ್ಳದ ಕಾರಣ ಶಾಂತಿಯನ್ನು ಬೇಡುತ್ತಾ ಇರುತ್ತಾರೆ. ಹೇಳುತ್ತಾರೆ, ನಾನು ಆತ್ಮ ಅಂದರೆ ಅರ್ಥ ನಾನು ಶಾಂತವಾಗಿದ್ದೇನೆ, ನನ್ನ ಸ್ವಧರ್ಮ ಶಾಂತಿ ಎಂದು. ಮತ್ತು ಯಾವಾಗ ಸ್ವಧರ್ಮ ಶಾಂತಿ ಅಂದಾಗ ಬೇಡುವುದು ಏಕೆ? ಅರ್ಥವನ್ನು ತಿಳಿದುಕೊಳ್ಳದ ಕಾರಣದಿಂದಾಗಿ ಮತ್ತೆಯೂ ಸಹ ಬೇಡುತ್ತಾ ಇರುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ ಇದು ರಾವಣ ರಾಜ್ಯವಾಗಿದೆ, ಆದರೆ ಇದನ್ನು ಸಹ ತಿಳಿದುಕೊಂಡಿಲ್ಲ. ರಾವಣ ಪೂರ್ತಿ ಪ್ರಪಂಚ ಮತ್ತು ಖಾಸ್ ಭಾರತದ ಶತ್ರುವಾಗಿದೆ, ಪಂಚವಿಕಾರಗಳು. ಆದ್ದರಿಂದ ರಾವಣನ ಗೊಂಬೆ ಮಾಡಿ ಸುಡುತ್ತಿರುತ್ತಾರೆ. ಈ ರೀತಿ ಯಾವುದೇ ಮನುಷ್ಯರು ಅವ್ರಿಗೆ ವರ್ಷ ವರ್ಷವೂ ಸುಡುವಂತಹ ಮನುಷ್ಯರು ಯಾರಾದರೂ ಇರ್ತಾರಾ? ಇರೋದಿಲ್ಲ. ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರದಿಂದ ರಾವಣನ ಗೊಂಬೆಯನ್ನು ಸುಡುತ್ತಾ ಬಂದಿದ್ದೀರಾ. ಏಕೆಂದರೆ ಈ ರಾವಣ ನಿಮ್ಮ ಹಳೆಯ ಬಹಳ ದೊಡ್ಡ ಶತ್ರು. ಪಂಚವಿಕಾರಗಳಲ್ಲಿ ಎಲ್ಲರೂ ಸಿಕ್ಕಿಕೊಂಡಿದ್ದಾರೆ. ಜನ್ಮವೇ ಭ್ರಷ್ಟಾಚಾರದಿಂದ ಆಗುವುದು ಅಂದಾಗ ರಾವಣ ರಾಜ್ಯ ಅಲ್ವಾ? ಈ ಸಮಯದಲ್ಲಿ ಅಪಾರವಾದ ದುಃಖವಿದೆ. ಇದರ ನಿಮಿತ್ತ ಯಾರು? ರಾವಣ. ಇದು ಯಾರಿಗೂ ಗೊತ್ತಿಲ್ಲ. ಯಾರ ಕಾರಣದಿಂದಾಗಿ ಇಷ್ಟು ದುಃಖ ಆಗ್ತಿದೆ, ಇಷ್ಟು ದುಃಖಕ್ಕೆ ಕಾರಣವೇನು ಎಂಬುದು ಯಾರಿಗೂ ಗೊತ್ತಿಲ್ಲ.
ಈ ರಾಜ್ಯನೇ ರಾವಣನದಾಗಿದೆ. ಎಲ್ಲರಿಗಿಂತ ದೊಡ್ಡ ಶತ್ರು ರಾವಣ. ಪ್ರತಿ ವರ್ಷ ರಾವಣನ ಗೊಂಬೆ ಮಾಡಿ ಸುಡುತ್ತಿರುತ್ತಾರೆ. ದಿನ ಪ್ರತಿದಿನ ಮತ್ತಷ್ಟು ದೊಡ್ಡದಾಗಿ ಮಾಡುತ್ತಿರುತ್ತಾರೆ. ದುಃಖ ವೃದ್ಧಿಯಾಗುತ್ತಾ ಇರುತ್ತದೆ. ಇಷ್ಟು ದೊಡ್ಡ ದೊಡ್ಡ ಸಾಧು ಸಂತರು ಮಹಾತ್ಮರು ರಾಜರು ಎಲ್ಲರೂ ಇದ್ದಾರೆ. ಆದರೆ ಒಬ್ಬರಿಗೂ ಸಹ ಇದು ಗೊತ್ತಿಲ್ಲ ರಾವಣ ನಮ್ಮ ದೊಡ್ಡ ಶತ್ರು ಎಂಬುದು. ಪ್ರತಿ ವರ್ಷ ನಾವು ಆದ್ದರಿಂದಲೇ ಸುಡುತ್ತೇವೆ ಎಂಬುದು ತಿಳಿದುಕೊಂಡಿಲ್ಲ. ಮತ್ತಷ್ಟು ಖುಷಿಯನ್ನು ಆಚರಿಸುತ್ತಾರೆ. ತಿಳಿದುಕೊಳ್ಳುತ್ತಾರೆ ರಾವಣ ಸತ್ತ, ನಾವು ಲಂಕೆಗೆ ಮಾಲೀಕರಾದೆವು ಎಂದು. ಆದರೆ ಮಾಲೀಕರಂತೂ ಆಗುವುದಿಲ್ಲ. ಎಷ್ಟು ಹಣ ಖರ್ಚು ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಿಮಗೆ ಅಷ್ಟು ಲೆಕ್ಕವಿಲ್ಲದಷ್ಟು ಹಣ ಕೊಟ್ಟಿದ್ದೆ, ಅದೆಲ್ಲ ಎಲ್ಲಿ ಕಳೆದುಕೊಂಡಿರಿ? ದಶಹರಾದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತಾರೆ. ರಾವಣನನ್ನ ಸುಟ್ಟು ಸಾಯಿಸಿ ಲಂಕೆಯನ್ನು ಲೂಟಿ ಮಾಡುತ್ತಾರೆ. ಇದೇನು ಎಂಬುದು ಯಾರಿಗೂ ಗೊತ್ತಿಲ್ಲ. ರಾವಣನನ್ನು ಏಕೆ ಸುಡುತ್ತೇವೆ ಗೊತ್ತಿಲ್ಲ. ಈ ಸಮಯದಲ್ಲಿ ಎಲ್ಲರೂ ವಿಕಾರಗಳ ಜೈಲಲ್ಲಿ ಇದ್ದಾರೆ. ಅರ್ಧ ಕಲ್ಪ ರಾವಣನನ್ನ ಸುಡುತ್ತಾರೆ, ಏಕೆಂದರೆ ದುಃಖಿಗಳಾಗಿದ್ದಾರೆ. ತಿಳಿದುಕೊಳ್ಳುತ್ತಾರೆ ರಾವಣ ರಾಜ್ಯದಲ್ಲಿ ನಾವು ಬಹಳ ದುಃಖಿಗಳಾಗಿದ್ದೇವೆ ಎಂದು. ಇದನ್ನು ತಿಳಿದುಕೊಂಡಿಲ್ಲ. ಸತ್ಯಯುಗದಲ್ಲಿ ಈ ಪಂಚವಿಕಾರಗಳು ಇರುವುದಿಲ್ಲ. ಈ ರಾವಣನನ್ನ ಸುಡುವುದು ಇದೆಲ್ಲ ಸತ್ಯಯುಗದಲ್ಲಿ ಇರುವುದಿಲ್ಲ. ಕೇಳಿ, ಎಂದಿನಿಂದ ಈ ಹಬ್ಬವನ್ನು, ದಶಹರಾ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೀರಾ ಎಂದು ಹೇಳುತ್ತಾರೆ. ಅನಾದಿಯಿಂದ ನಡೆಯುತ್ತಾ ಬಂದಿದೆ ಎಂದು. ರಕ್ಷಾಬಂಧನ ಎಂದಿನಿಂದ ಪ್ರಾರಂಭವಾಯಿತು ಹೇಳುತ್ತಾರೆ, ಅನಾದಿಯಿಂದ ನಡೆದು ಬಂದಿದೆ ಎಂದು. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಮನುಷ್ಯರ ಬುದ್ಧಿ ಏನಾಗಿದೆ? ಪ್ರಾಣಿಗಳಿಗೆ ಪ್ರಾಣಿಗಳೂ ಅಲ್ಲ, ಮನುಷ್ಯರಿಗೆ ಮನುಷ್ಯರೂ ಅಲ್ಲ. ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಸ್ವರ್ಗವನ್ನು ಬಿಲ್ಕುಲ್ ತಿಳಿದುಕೊಂಡೇ ಇಲ್ಲ. ತಿಳಿದುಕೊಳ್ಳುತ್ತಾರೆ ಈ ಪ್ರಪಂಚ ಭಗವಂತ ತಯಾರು ಮಾಡಿರುವಂತಹದ್ದು ಎಂದು. ದುಃಖದಲ್ಲಿ ನೆನಪಿರತ್ತೆ, ಮತ್ತೆಯೂ ಸಹ ಭಗವಂತನೇ ಮಾಡುತ್ತಾರೆ. ಏ ಭಗವಂತ, ಈ ದುಃಖದಿಂದ ಬಿಡಿಸಿ ಎಂದು ಕರೆಯುತ್ತಾರೆ. ಆದರೆ ಕಲಿಯುಗದಲ್ಲಂತೂ ಸುಖಿಗಳು ಯಾರೂ ಇಲ್ಲ. ದುಃಖ ಅಂತೂ ಅವಶ್ಯವಾಗಿ ಭೋಗಿಸಲೇಬೇಕು, ಮೆಟ್ಟಿಲನ್ನು ಇಳಿಯಲೇಬೇಕು. ಹೊಸ ಪ್ರಪಂಚದಿಂದ ಹಳೆಯ ಪ್ರಪಂಚದ ಅಂತಿಮದವರೆಗೆ ಎಲ್ಲ ರಹಸ್ಯವನ್ನ ತಂದೆ ತಿಳಿಸುತ್ತಿದ್ದಾರೆ. ಮಕ್ಕಳ ಬಳಿ ತಂದೆ ಬಂದಾಗ ಹೇಳುತ್ತಾರೆ, ಎಲ್ಲ ದುಃಖಗಳಿಗೆ ಔಷಧ ಒಂದೇ ಆಗಿದೆ. ತಂದೆ ಅವಿನಾಶಿ ವೈದ್ಯ ಆಗಿದ್ದಾರೆ ಅಲ್ವಾ? 21 ಜನ್ಮಗಳಿಗಾಗಿ ತಮ್ಮೆಲ್ಲರನ್ನ ದುಃಖದಿಂದ ಮುಕ್ತ ಮಾಡುತ್ತಾರೆ.
ಆ ವೈದ್ಯರಂತೂ ಸ್ವಯಂನೇ ಕಾಯಿಲೆಗೆ ಒಳಗಾಗುತ್ತಾರೆ. ಈ ವೈದ್ಯ ಅಂತೂ ಅವಿನಾಶಿಯಾಗಿದ್ದಾರೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ? ದುಃಖವಂತೂ ಅಪಾರವಾಗಿದೆ, ಸುಖವೂ ಅಪಾರವಾಗಿದೆ. ತಂದೆ ಅಪಾರವಾದ ಸುಖವನ್ನ ಕೊಡುತ್ತಾರೆ. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಸುಖಿ ಆಗುವಂತಹ ಔಷಧ ಇದಾಗಿ ಬಾಬಾ ಕೊಡುತ್ತಿದ್ದಾರೆ. ಬಾಬಾ ಹೇಳ್ತಾರೆ, ಕೇವಲ ನನ್ನನ್ನು ನೆನಪು ಮಾಡಿ, ಆಗ ಸತೋಪ್ರಧಾನ ಪಾವನರಾಗುತ್ತೀರಾ, ಎಲ್ಲ ದುಃಖ ದೂರವಾಗುವುದು. ನಂತರ ಸುಖವೇ ಸುಖವಿರುವುದು. ಗಾಯನವೂ ಇದೆ. ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಅರ್ಧ ಕಲ್ಪಕ್ಕಾಗಿ ನಿಮ್ಮ ಎಲ್ಲ ದುಃಖವನ್ನು ದೂರ ಮಾಡುತ್ತಾರೆ. ತಾವು ಕೇವಲ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಆತ್ಮ ಮತ್ತು ಜೀವ ಎರಡು ಆಟ. ನಿರಾಕಾರ ಆತ್ಮ ಅವಿನಾಶಿ ಮತ್ತು ಸಾಕಾರ ಶರೀರ ವಿನಾಶಿ, ಇದರ ಆಟ. ಈಗ ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಿರಿ. ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ತಮ್ಮನ್ನು ತಾವು ಈ ರೀತಿ ತಿಳಿದುಕೊಳ್ಳಿ, ಈಗ ನಾವು ವಾಪಸ್ ಮನೆಗೆ ಹೋಗಬೇಕು, ಪತಿತರಂತೂ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ನನ್ನನ್ನು ನೆನಪು ಮಾಡಿದ್ದೇ ಆದರೆ ಸತೋಪ್ರಧಾನರಾಗುತ್ತೀರಾ. ತಂದೆಯ ಬಳಿ ಔಷಧ ಇದೆ ಅಲ್ವಾ? ಇದನ್ನು ಕೂಡ ತಂದೆ ಹೇಳುತ್ತಾರೆ, ಮಾಯೆಯ ವಿಘ್ನಗಳಂತೂ ಅವಶ್ಯವಾಗಿ ಬರುತ್ತೆ, ಮಾಯೆ ಅವಶ್ಯವಾಗಿ ವಿಘ್ನ ಹಾಕತ್ತೆ. ತಾವು ರಾವಣನ ಗ್ರಾಹಕರಾಗಿದ್ರಿ ಅಲ್ವಾ? ಅದರ ಗ್ರಾಹಕ್ಕೆ ಹೊರಟು ಹೋಯಿತು ಎಂದರೆ ಅವಶ್ಯವಾಗಿ ಗೊಂದಲಕ್ಕೆ ಒಳಗೆ ಮಾಡುತ್ತೆ, ಬೇಜಾರು ಮಾಡಿಸುತ್ತೆ, ತೊಂದರೆ ಕೊಡುತ್ತೆ. ತಂದೆ ಹೇಳುತ್ತಾರೆ, ಇದಂತೂ ವಿದ್ಯಾಭ್ಯಾಸ, ಯಾವುದೇ ಔಷಧ ಅಲ್ಲ. ಔಷಧ ಇದಾಗಿದೆ, ನೆನಪಿನ ಯಾತ್ರೆ. ನೆನಪಿನ ಯಾತ್ರೆಯೇ ಔಷಧವಾಗಿದೆ. ಈ ಒಂದೇ ಔಷಧದಿಂದ ನಿಮ್ಮ ಎಲ್ಲ ದುಃಖ ದೂರವಾಗತ್ತೆ. ಒಂದು ವೇಳೆ ನನ್ನನ್ನು ನಿರಂತರ ನೆನಪು ಮಾಡುವ ಪುರುಷಾರ್ಥ ಮಾಡಿದ್ದೇ ಆದರೆ, ಭಕ್ತಿ ಮಾರ್ಗದಲ್ಲಿ ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಅವರ ಮುಖ ನಡೀತಾನೇ ಇರುತ್ತಂದ್ರೆ ಏನಾದರೂ ಹೇಳ್ತಾನೇ ಇರ್ತಾರೆ, ಒಂದಲ್ಲ ಒಂದು ಮಂತ್ರ ರಾಮನಾಮವನ್ನು ಜಪಿಸ್ತಾ ಇರ್ತಾರೆ. ಅದಕ್ಕೆ ಗುರುವಿನ ಮಂತ್ರ ಅಂತ ಹೇಳ್ತಾರೆ. ಇವರಿಗೆ ಗುರುವಿನ ಮಂತ್ರ ಸಿಕ್ಕಿದೆ ಅಂತ ಹೇಳ್ತಾರೆ. ಇಷ್ಟು ಬಾರಿ ನೀವು ಈ ಮಂತ್ರವನ್ನ ಜಪಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ರಾಮನಾಮದ ಮಾಲೆ ಜಪಿಸುವುದು ಎಂದು. ಇದಕ್ಕೆ ರಾಮನಾಮದ ದಾನ ಅಂತ ಹೇಳ್ತಾರೆ. ರಾಮನಾಮದ ದಾನ ಅಂತ ಹೇಳ್ತಾರೆ. ಈ ರೀತಿ ಬಹಳಷ್ಟು ಸಂಸ್ಥೆಗಳು ತಯಾರಾಗಿವೆ. ರಾಮ ರಾಮ ಎಂದು ಜಪಿಸುತ್ತಾ ಇರುತ್ತಾರೆ. ಮತ್ತೆ ಜಗಳ ಯಾರು ಮಾಡೋದಿಲ್ಲ, ಬ್ಯುಸಿಯಾಗಿರ್ತಾರೆ. ಆ ರೀತಿ ಅಟ್ಲೀಸ್ಟ್ ರಾಮನಾಮ ಜಪಿಸಿದ್ರೆ ಆದರೂ ಭಕ್ತಿಯಲ್ಲಾದರೂ ಇರ್ತಾರೆ, ಬ್ಯುಸಿಯಾಗಿರ್ತಾರೆ, ಯಾರು ಜಗಳ ಕಲಹ ಮಾಡ್ಕೊಳ್ಳೋದಿಲ್ಲ.
ಯಾರು ಏನೇ ಹೇಳಿದರೂ ಕೂಡ ರೆಸ್ಪಾಂಡ್ ಮಾಡೋದಿಲ್ಲ. ಬಹಳ ಸ್ವಲ್ಪ ಜನ ಆ ರೀತಿ ಮಾಡ್ತಾ ಇರ್ತಾರೆ. ಇಲ್ಲಿ ಮತ್ತೆ ತಂದೆ ಹೇಳ್ತಾರೆ, ರಾಮ ರಾಮ ಎಂದು ನೀವು ಬಾಯಿಂದ ಹೇಳುವ ಅವಶ್ಯಕತೆ ಇಲ್ಲ. ಇಲ್ಲಂತೂ ಅಜ್ಜಪ್ಪ ಅಜ್ಜಪ್ಪ ಕೇವಲ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ತಂದೆ ಹೇಳುತ್ತಾರೆ, ನಾನೇನು ರಾಮ ಅಲ್ಲ. ರಾಮ ಅಂತೂ ತ್ರೇತಾಯುಗದಲ್ಲಿರ್ತಾರೆ, ಅವ್ರದ್ದು ರಾಜ್ಯ ನಡೆಯುತ್ತೆ, ಅವರನ್ನ ಜಪಿಸ್ಬೇಕಾಗಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾ ಪೂಜೆ ಮಾಡುತ್ತಾ ಮೆಟ್ಟಿಲನ್ನ ಕೆಳಗೆ ಇಳಿದೇ ಬಂದಿದ್ದೀರಾ. ಏಕೆಂದರೆ ಅದೆಲ್ಲ ಅನ್ರೈಟಿಯಸ್ ಆಗಿದೆ. ರೈಟಿಯಸ್ ಅಂತೂ ಒಬ್ಬ ತಂದೆಯಾಗಿದ್ದಾರೆ. ಅವರು ತಾವು ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಇದು ಹೇಗೆ ಬೂಲ್ ಬುಲಯ್ಯನ ಆಟವಾಗಿದೆ, ಮರೆತು ಮರೆಸುವಂತಹ ಆಟವಾಗಿದೆ. ಯಾವ ತಂದೆಯಿಂದ ಇಷ್ಟು ದೊಡ್ಡ ಬೇಹದ್ದಿನ ಆಸ್ತಿ ಸಿಗತ್ತೆ, ಆ ತಂದೆಯನ್ನು ನೆನಪು ಮಾಡಿದಾಗ ಮುಖ ಹೊಳೆಯುತ್ತಾ ಇರುವುದು, ಖುಷಿಯಲ್ಲಿ ಮುಖ ಹರಳುವುದು, ಮುಖದಲ್ಲಿ ಮುಗುಳ್ನಗೆ ಬರುವುದು. ತಮಗೆ ಗೊತ್ತು, ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಈ ರೀತಿ ತಯಾರಾಗುತ್ತೇವೆ. ಅರ್ಧ ಕಲ್ಪಕ್ಕಾಗಿ ನಮ್ಮ ಎಲ್ಲ ದುಃಖ ದೂರವಾಗುವುದು. ಈ ರೀತಿ ಎಲ್ಲ ಬಾಬಾ ಏನಾದರೂ ಕೃಪೆ ಮಾಡಿಬಿಡ್ತಾರೆ ಎಂದಲ್ಲ, ಇದನ್ನು ತಿಳಿದುಕೊಳ್ಳಬೇಕು. ನಾವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇವೆ ಅಷ್ಟು ಸತೋ ಪ್ರಧಾನರಾಗುತ್ತೇವೆ. ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರು ಎಷ್ಟು ಹರ್ಷಿತ ಮುಖವಾಗಿದ್ದಾರೆ. ಈ ರೀತಿ ತಯಾರಾಗಬೇಕು. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ ಆಂತರಿಕದಲ್ಲಿ ಖುಷಿ ಪಡಬೇಕು. ಮತ್ತು ನಾವೇ ವಿಶ್ವಕ್ಕೆ ಮಾಲೀಕರಾಗ್ತೀವಿ, ಈ ಖುಷಿನೂ ಇರಬೇಕು. ಇದು ಆತ್ಮನ ಖುಷಿಯ ಸಂಸ್ಕಾರ ಜೊತೆಯಲ್ಲಿ ಬರುತ್ತೆ. ಮತ್ತು ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತಾ ಹೋಗುತ್ತೆ. ಈ ಸಮಯದಲ್ಲಿ ಮಾಯೆ ನಿಮಗೆ ಬಹಳ ತೊಂದರೆ ಕೊಡುತ್ತೆ. ಮಾಯೆ ಪ್ರಯಾಸ ಮಾಡುತ್ತೆ ನಿಮ್ಮ ನೆನಪನ್ನು ಮರೆಸಲು. ಸದಾ ಈ ರೀತಿ ಹರ್ಷಿತ ಮುಖರಾಗಿ ಇರಲು ಸಾಧ್ಯವಿಲ್ಲ. ಅವಶ್ಯವಾಗಿ ಕೆಲವು ಸಮಯದಲ್ಲಿ ತಾವು ಗುಟಕರಿಸಬಹುದು. ಮನುಷ್ಯರು ಯಾವಾಗ ಕಾಯಿಲೆ ಬೀಳುತ್ತಾರೆ ಆಗ ಅವರಿಗೆ ಹೇಳಲಾಗತ್ತೆ ಶಿವ ತಂದೆಯನ್ನು ನೆನಪು ಮಾಡಿ ಎಂದು. ಆದರೆ ಶಿವ ತಂದೆ ಯಾರಾಗಿದ್ದಾರೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಯಾಕೆ ನಾವು ನೆನಪು ಮಾಡಬೇಕು ಏನು ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಸತ್ತೋ ಪ್ರಧಾನರಾಗುತ್ತೇವೆ. ದೇವಿ ದೇವತೆಗಳು ಸತೋ ಪ್ರಧಾನರಿರ್ತಾರೆ ಅಲ್ವಾ? ಅದಕ್ಕೆ ಹೇಳಲಾಗತ್ತೆ ದೈವಿ ಪ್ರಪಂಚ ಎಂದು. ಮನುಷ್ಯರ ಪ್ರಪಂಚ ಎಂದು ಹೇಳುವುದಿಲ್ಲ ಸ್ವರ್ಗಕ್ಕೆ.
ಮನುಷ್ಯರು ಹೆಸರು ಇರುವುದಿಲ್ಲ. ಇಂತಹ ದೇವತೆ ಅಂತ ಹೇಳುತ್ತಾರೆ. ಅವರು ಇರೋದೇ ದೇವತೆಗಳು. ಆ ಪ್ರಪಂಚ ಇರೋದೇ ದೈವಿ ಪ್ರಪಂಚ. ಇದಾಗಿದೆ ಮನುಷ್ಯರ ಪ್ರಪಂಚ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳಬೇಕು. ತಂದೆಯೇ ತಿಳಿಸುತ್ತಾರೆ. ಬಾಬಾರವರಿಗೆ ಹೇಳಲಾಗತ್ತೆ ಜ್ಞಾನಸಾಗರ ಎಂದು. ತಂದೆ ಅನೇಕ ಪ್ರಕಾರದ ತಿಳುವಳಿಕೆ ಕೊಡುತ್ತಿರುತ್ತಾರೆ. ಮತ್ತೆಯೂ ಅಂತಿಮದಲ್ಲಿ ಮಹಾಮಂತ್ರ ಕೊಡುತ್ತಾರೆ. ತಂದೆಯನ್ನು ನೆನಪು ಮಾಡಿದಾಗ ತಾವು ಸತೋಪ್ರಧಾನರಾಗುತ್ತೀರಾ, ಮತ್ತೆ ನಿಮ್ಮ ಎಲ್ಲ ದುಃಖ ದೂರವಾಗುವುದು. ಕಲ್ಪದ ಮೊದಲು ತಾವು ದೇವಿ ದೇವತೆಗಳಾಗಿದ್ದೀರಿ. ತಮ್ಮ ಮುಖ ದೇವತೆಗಳಂತೆ ಇತ್ತು. ಅಲ್ಲಿ ಯಾವುದೇ ಉಲ್ಟಾ ಸುಲ್ಟಾ ಮಾತುಕತೆ ಇರುವುದಿಲ್ಲ, ಯಾರು ಹಾಗೆ ಮಾತನಾಡುತ್ತಿರಲಿಲ್ಲ. ಅಂತಹ ಯಾವುದೇ ಕರ್ಮವೂ ಅಲ್ಲಿ ಆಗುವುದಿಲ್ಲ. ಅದಿರೋದೇ ದೈವಿ ಪ್ರಪಂಚ. ಇದಾಗಿದೆ ಮನುಷ್ಯರ ಪ್ರಪಂಚ. ವ್ಯತ್ಯಾಸ ಇದೆ ಅಲ್ವಾ? ಇದನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಮನುಷ್ಯರಂತೂ ತಿಳಿದುಕೊಂಡಿದ್ದಾರೆ ದೈವಿ ಪ್ರಪಂಚ ಇದ್ದು ಲಕ್ಷಾಂತರ ವರ್ಷಗಳಾಗಿದೆ ಎಂದು. ಇಲ್ಲಂತೂ ಯಾರಿಗೂ ದೇವತೆಗಳೆಂದು ಹೇಳುವುದಿಲ್ಲ. ದೇವತೆಗಳಂತೂ ಸ್ವಚ್ಛವಾಗಿದ್ದರು. ಮಹಾನಾತ್ಮ ಎಂದು ದೇವಿ ದೇವತೆಗಳಿಗೆ ಹೇಳಲಾಗುವುದು. ಮನುಷ್ಯರಿಗೆ ಎಂದಿಗೂ ಹೇಳುವುದಿಲ್ಲ. ಇದಾಗಿದೆ ರಾವಣನ ಪ್ರಪಂಚ. ರಾವಣ ಬಹಳ ದೊಡ್ಡ ಶತ್ರು. ಇವರಷ್ಟು ದೊಡ್ಡ ಶತ್ರು ಬೇರೆ ಯಾರೂ ಇಲ್ಲ. ಪ್ರತಿ ವರ್ಷ ತಾವು ರಾವಣನನ್ನ ಸುಡುತ್ತೀರಾ. ಯಾರಾಗಿದ್ದಾರೆ ಎಂಬುದು ಯಾರೂ ತಿಳಿದುಕೊಂಡಿಲ್ಲ. ಯಾವುದೇ ಮನುಷ್ಯರಲ್ಲ, ಪಂಚವಿಕಾರಗಳು. ಆದ್ದರಿಂದಲೇ ರಾವಣನ ರಾಜ್ಯ ಎಂದು ಇದಕ್ಕೆ ಹೇಳಲಾಗುವುದು. ಪಂಚವಿಕಾರಗಳ ರಾಜ್ಯ ಅಲ್ವಾ? ಎಲ್ಲರಲ್ಲೂ ಪಂಚವಿಕಾರಗಳಿವೆ. ಈ ದುರ್ಗತಿ ಮತ್ತು ಸದ್ಗತಿಯ ಆಟ ತಯಾರಾಗಿದೆ. ಈಗ ತಮಗೆ ಸದ್ಗತಿಯ ಸಮಯ ದ ಬಗ್ಗೆಯೂ ತಂದೆ ತಿಳಿಸಿದ್ದಾರೆ, ದುರ್ಗತಿಯ ಬಗ್ಗೆಯೂ ತಿಳಿಸಿದ್ದಾರೆ. ತಾವೇ ಶ್ರೇಷ್ಠರಾಗುತ್ತೀರಾ, ನಂತರ ತಾವೇ ನೀಚರಾಗುತ್ತೀರಾ. ಶಿವ ಜಯಂತಿ ಭಾರತದಲ್ಲಿಯೇ ಆಚರಣೆ ಮಾಡಲಾಗುತ್ತೆ. ರಾವಣನ ಜಯಂತಿಯನ್ನು ಭಾರತದಲ್ಲಿಯೇ ಆಚರಿಸಲಾಗತ್ತೆ. ಅರ್ಧ ಕಲ್ಪ ದೈವಿ ಪ್ರಪಂಚ, ಲಕ್ಷ್ಮೀ ನಾರಾಯಣ ರಾಮ ಸೀತೆಯರ ರಾಜ್ಯ ಇರತ್ತೆ. ಈಗ ತಾವು ಮಕ್ಕಳು ಎಲ್ಲರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಾ. ಮಹಿಮೆಯೆಲ್ಲ ತಮ್ಮದೇ ಆಗಿದೆ. ನವರಾತ್ರಿಯಲ್ಲಿ ಪೂಜೆಯೆಲ್ಲ ತಮ್ಮದೇ ಆಗತ್ತೆ. ತಾವೇ ಸ್ಥಾಪನೆ ಮಾಡುತ್ತೀರಾ. ಶ್ರೀಮತದಂತೆ ನಡೆದು ತಾವು ವಿಶ್ವವನ್ನು ಪರಿವರ್ತನೆ ಮಾಡುತ್ತೀರಾ. ಅಂದಾಗ ಶ್ರೀಮತದಂತೆ ಪೂರ್ಣವಾಗಿ ನಡೆಯಬೇಕು ಅಲ್ವಾ? ನಂಬರ್ ವಾರಾಗಿ ಪುರುಷಾರ್ಥ ಮಾಡುತ್ತಿರುತ್ತೀರಾ. ಸ್ಥಾಪನೆ ಆಗುತ್ತಿರುವುದು. ಇದರಲ್ಲಿ ಯುದ್ಧದ ಮಾತೇ ಇಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇದು ಪುರುಷೋತ್ತಮ ಸಂಗಮ ಯುಗ, ಬಿಲ್ಕುಲ್ ಭಿನ್ನವಾಗಿದೆ.
ಹಳೆಯ ಪ್ರಪಂಚದ ಅಂತ್ಯ, ಹೊಸ ಪ್ರಪಂಚದ ಆದಿ. ತಂದೆ ಬಂದಿರುವುದೇ ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡಲು. ತಮಗೆ ತಿಳಿಸಲಾಗತ್ತೆ ಬಹಳಷ್ಟು, ಆದರೆ ಮರೆತು ಹೋಗ್ತೀರಾ ಬಹಳಷ್ಟು. ಭಾಷಣದ ನಂತರ ಸ್ಮೃತಿ ಬರುತ್ತೆ, ಇಂತಿಂತಹ ಪಾಯಿಂಟ್ಸನ್ನು ನಾವು ಹೇಳಬೇಕಿತ್ತು ಎಂದು. ಕಲ್ಪದ ಮೊದಲು ಹೇಗೆ ಸ್ಥಾಪನೆಯಾಗಿತ್ತು ಹಾಗೆಯೇ ಆಗುವುದು. ಯಾರು ಯಾವ ಪದವಿಯನ್ನು ಪಡೆದುಕೊಂಡಿದ್ದರೋ ಅದೇ ಪದವಿಯನ್ನು ಈಗ ಪಡೆದುಕೊಳ್ಳುತ್ತಾರೆ. ಎಲ್ಲರೂ ಒಂದೇ ಸಮಾನ ಪದವಿಯನ್ನು ಪಡೆಯುವುದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಪದವಿ ಪಡೆಯುವಂತಹವರು ಇದ್ದಾರೆ, ಕಡಿಮೆಗಿಂತ ಕಡಿಮೆ ಪದವಿ ಪಡೆಯುವವರು ಇದ್ದಾರೆ. ಯಾರು ಅನನ್ಯ ಮಕ್ಕಳಾಗಿರ್ತಾರೆ ಅವರು ಮುಂದೆ ಹೋಗ್ತಾ ಬಹಳ ಫೀಲ್ ಮಾಡಿಕೊಳ್ತಾರೆ, ಇವರು ಶ್ರೀಮಂತರಿಗೆ ದಾಸಿಯಾಗುತ್ತಾರೆ ಅಥವಾ ದಾಸ ಆಗುತ್ತಾರೆ, ಇವರು ರಾಜ ಮನೆತನದ ದಾಸಿ ಅಥವಾ ದಾಸ ಆಗ್ತಾರೆ ಎಂದು ಬಹಳ ದೊಡ್ಡ ಶ್ರೀಮಂತರಾಗುತ್ತಾರೆ. ಯಾವಾಗ ಯಾವಾಗ ಇನ್ವೈಟ್ ಮಾಡ್ತಾ ಇರ್ತಾರಲ್ವ, ಆಗಾಗ ಇನ್ವೈಟ್ ಮಾಡ್ತಿರುವಂತಹ ಶ್ರೀಮಂತರಾಗ್ತಾರೆ ಎಂದು. ಎಲ್ಲರಿಗೂ ಇನ್ವೈಟ್ ಮಾಡೋದಿಲ್ಲ, ಎಲ್ಲರ ಮುಖವನ್ನು ನೋಡೋದಿಲ್ಲ. ಅಂದರೆ ಲಕ್ಷ್ಮೀನಾರಾಯಣ ಎಲ್ಲರನ್ನ ಕರೆಯೋದಿಲ್ಲ, ಆಗಾಗ ಕರೀತಿರ್ತಾರೆ. ಎಲ್ಲ ಪದವಿ ಉಳ್ಳವರು ಇಲ್ಲೇ ತಯಾರಾಗ್ತಿದ್ದಾರೆ. ತಂದೆಯೂ ಸಹ ಬ್ರಹ್ಮಮುಖದಿಂದ ತಿಳಿಸುತ್ತಾರೆ. ಸನ್ಮುಖದಲ್ಲಿ ಏನು ನೋಡ್ತಾರೇನು? ಎಲ್ಲರನ್ನ ನೋಡ್ತಾರಾ? ಇಲ್ಲ. ತಾವೀಗ ಸನ್ಮುಖದಲ್ಲಿ ಬಂದಿದ್ದೀರಾ, ಪವಿತ್ರವಾಗಿದ್ದೀರಾ. ಆ ರೀತಿಯೇ ಇರ್ತಾರೆ. ಯಾರು ಅಪವಿತ್ರರಿರ್ತಾರೆ ಅವರು ಬಂದು ಕುಳಿತುಕೊಳ್ತಾರೆ, ಸ್ವಲ್ಪ ಕೇಳುತ್ತಾರೆ, ಮತ್ತೆಯೂ ದೇವತೆಗಳಾಗ್ತಾರೆ. ಮತ್ತೆ ಸ್ವಲ್ಪ ಕೇಳಿದ್ರೂ ಕೂಡ ಪ್ರಭಾವ ಬೀಳುತ್ತೆ ಅಲ್ವಾ? ಕೇಳಲೇ ಇಲ್ಲ ಅಂದರೆ ಅವರು ಬರೋದೇ ಇಲ್ಲ. ಮೂಲ ಮಾತನ್ನ ತಂದೆ ತಿಳಿಸುತ್ತಾರೆ, ಮನ್ಮನ ಭವ. ಈ ಒಂದೇ ಮಂತ್ರದಿಂದ ನಿಮ್ಮ ಎಲ್ಲ ದುಃಖ ದೂರವಾಗುವುದು. ಮನ್ಮನ ಭವ ತಂದೆ ಹೇಳುತ್ತಾರೆ. ಮತ್ತೆ ಟೀಚರಾಗಿಯೂ ತಂದೆಯಾಗಿ ಮನ್ಮನ ಭವ ಹೇಳುತ್ತಾರೆ, ಟೀಚರಾಗಿ ಹೇಳುತ್ತಾರೆ ಮಧ್ಯಾಜಿ ಭವ. ಇವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಈ ಮೂರು ಸಂಬಂಧಗಳ ನೆನಪಿದ್ದಾಗ ಬಹಳ ಹರ್ಷಿತ ಮುಖ ಸ್ಥಿತಿ ಇರುವುದು. ತಂದೆ ಓದಿಸುತ್ತಾರೆ ಮತ್ತೆ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಂತೂ ತಂದೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ಕೇವಲ ಇಷ್ಟು ತಿಳಿದುಕೊಳ್ಳುತ್ತಾರೆ, ಅವರು ಭಗವಂತ ಆಗಿದ್ದಾರೆ, ನಾವೆಲ್ಲರೂ ಸಹೋದರರಾಗಿದ್ದೇವೆ ಎಂದು. ತಂದೆಯಿಂದ ಏನು ಸಿಗುವುದು ಅದೇನೂ ಗೊತ್ತಿಲ್ಲ.
ತಾವು ಈಗ ತಿಳಿದುಕೊಂಡಿದ್ದೀರಾ, ಒಬ್ಬ ತಂದೆ ಇದ್ದಾರೆ, ಅವರಿಗೆ ನಾವು ಮಕ್ಕಳು ಸಹೋದರರಾಗಿದ್ದೇವೆ. ಇದು ಬೇಹದ್ದಿನ ಮಾತು ಅಲ್ವಾ? ಎಲ್ಲ ಮಕ್ಕಳಿಗೂ ತಂದೆ ಟೀಚರಾಗಿ ಓದಿಸುತ್ತಾರೆ, ಮತ್ತೆ ಎಲ್ಲರ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈ ಕೊಳಕಿನ ಪ್ರಪಂಚದಿಂದ ವಾಪಸ್ ಹೋಗಬೇಕು, ಹೊಸ ಪ್ರಪಂಚದಲ್ಲಿ ಬರಲು ತಾವು ಯೋಗ್ಯರಾಗಬೇಕು. ಯಾರೆಲ್ಲ ಯೋಗ್ಯರಾಗುತ್ತಾರೆ ಅವರು ಸತ್ಯಯುಗದಲ್ಲಿ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಸ್ಥಿತಿಯನ್ನು ಸದಾ ಏಕರಸ ಮತ್ತು ಹರ್ಷಿತ ಮುಖವಾಗಿ ಇಟ್ಟುಕೊಳ್ಳಲು ತಂದೆ, ಶಿಕ್ಷಕ, ಸದ್ಗುರು ಮೂವರನ್ನು ನೆನಪು ಮಾಡಬೇಕು. ನೆನಪಿನಿಂದಲೇ ಖುಷಿಯ ಸಂಸ್ಕಾರ ತುಂಬುವುದು, ಆಸ್ತಿಯ ಸ್ಮೃತಿಯಿಂದ ಮುಖ ಸದಾ ಹೊಳೆಯುತ್ತಿರುವುದು. ಎರಡನೇ ಪಾಯಿಂಟು, ಶ್ರೀಮತದಂತೆ ನಡೆದು ಪೂರ್ತಿ ವಿಶ್ವವನ್ನು ಪರಿವರ್ತನೆ ಮಾಡುವ ಸೇವೆ ಮಾಡಬೇಕು. ಪಂಚವಿಕಾರಗಳಲ್ಲಿ ಯಾರೆಲ್ಲ ಸಿಕ್ಕಿಕೊಂಡಿದ್ದಾರೆ ಅವರನ್ನು ಹೊರತೆಗೆಯಬೇಕು. ತಮ್ಮ ಸ್ವಧರ್ಮದ ಪರಿಚಯ ಕೊಡಬೇಕು. ವರದಾನ, ಸರ್ವರ ಪ್ರತಿ ತಮ್ಮ ದೃಷ್ಟಿ ಮತ್ತು ಭಾವನೆ ಪ್ರೀತಿಯದ್ದು ಇಟ್ಟುಕೊಳ್ಳುವಂತಹ ಸರ್ವರಿಗೂ ಪ್ರಿಯರು ಫರಿಷ್ಠ ಆಗಿರಿ. ವರದಾನದ ವಿಶ್ಲೇಷಣೆ, ಸ್ವಪ್ನದಲ್ಲಿಯೂ ಕೂಡ ಯಾರ ಬಳಿಯಾದರೂ ಫರಿಷ್ಠ ಬಂದರೆ ಎಷ್ಟು ಖುಷಿ ಪಡುತ್ತಾರೆ. ಫರಿಷ್ಠ ಅಂದರೆ ಅರ್ಥ ಸರ್ವರಿಗೂ ಪ್ರಿಯರು, ಹದ್ದಿನ ಪ್ರಿಯರಲ್ಲ, ಬೇಹದ್ದಿನ ಪ್ರಿಯರು. ಯಾರು ಪ್ರೀತಿ ಮಾಡ್ತಾರೆ ಅವರಿಗೆ ಪ್ರಿಯರಾಗೋದಲ್ಲ, ಆದರೆ ಸರ್ವರಿಗೂ ಪ್ರಿಯರಾಗಬೇಕು. ಯಾರು ಎಂತಹ ಆತ್ಮರೇ ಇರಲಿ, ಆದರೆ ನಿಮ್ಮ ದೃಷ್ಟಿ, ನಿಮ್ಮ ಭಾವನೆ ಪ್ರೀತಿಯದ್ದೇ ಆಗಿರಬೇಕು. ಇದಕ್ಕೆ ಹೇಳಲಾಗತ್ತೆ ಸರ್ವರಿಗೂ ಪ್ರಿಯರು ಎಂದು. ಯಾರು ಎಷ್ಟೇ ಇನ್ಸಲ್ಟ್ ಮಾಡಲಿ, ನಿಂದನೆ ಮಾಡಲಿ, ತಿರಸ್ಕಾರ ಮಾಡಲಿ, ಅವರ ಪ್ರತಿಯಾಗಿಯೂ ಪ್ರೀತಿ ಮತ್ತು ಕಲ್ಯಾಣದ ಭಾವನೆ ಉತ್ಪನ್ನವಾಗಬೇಕು. ಏಕೆಂದರೆ ಆ ಸಮಯದಲ್ಲಿ ಅವರು ಪರವಶವಾಗಿರುತ್ತಾರೆ. ಸ್ಲೋಗನ್, ಯಾರು ಸರ್ವ ಪ್ರಾಪ್ತಿಗಳಿಂದ ಸಂಪನ್ನವಾಗಿರುತ್ತಾರೆ ಅವರೇ ಸದಾ ಹರ್ಷಿತರು, ಸದಾ ಸುಖಿಗಳು ಮತ್ತು ಖುಷಿಯ ಅದೃಷ್ಟವಂತರಾಗಿರುತ್ತಾರೆ. ಇಂದಿನ ಅವ್ಯಕ್ತ ಇಶಾರೆ, ಯಾವಾಗ ಸ್ವಯಂನ ಸಫಲತೆಯ ಅಭಿಮಾನವೂ ಇರುವುದಿಲ್ಲ, ವರ್ಣನೆಯೂ ಮಾಡುವುದಿಲ್ಲ, ಆಗ ಸಫಲತೆಯ ನಕ್ಷತ್ರಗಳಾಗುತ್ತೀರಾ. ತಮ್ಮ ಹಾಡನ್ನು ತಾವೇ ಹಾಡಬೇಡಿ, ಆದರೆ ಎಷ್ಟು ಸಫಲತೆ ಸಿಗುತ್ತಿರುತ್ತೆ ಅಷ್ಟು ನಮ್ರತೆ, ನಿರ್ಮಾಣ, ನಿರ್ಮಲ ಸ್ವಭಾವವಿರಬೇಕು.
ಬೇರೆಯವರು ನಿಮ್ಮ ಗುಣಗಾನ ಮಾಡಬೇಕು, ಆದರೆ ಸ್ವಯಂ ಸದಾ ತಂದೆಯ ಗುಣಗಾನ ಮಾಡ್ತಾರೆ. ಅಂದರೆ ಸಫಲತೆ ಸಿಕ್ಕಿರುವಂತಹವರ ಗುಣಗಾನ ಎಲ್ಲರೂ ಮಾಡ್ತಾರೆ, ಆದರೆ ಅವರು ಸ್ವಯಂ ತಂದೆಯ ಗುಣಗಾನ ಸದಾ ಮಾಡ್ತಿರ್ತಾರೆ. ಈ ರೀತಿ ನಿರ್ಮಾಣತೆ ಮತ್ತು ನಿರ್ಮಾಣದ ಕಾರ್ಯ, ನಿರ್ಮಾಣ ಮತ್ತು ನಿರ್ಮಾಣತೆಯ ಕಾರ್ಯ ಸಹಜವಾಗಿ ಮಾಡ್ತಿರ್ತಾರೆ. ಎಲ್ಲಿಯವರೆಗೆ ನಿರ್ಮಾಣರಾಗುವುದಿಲ್ಲ, ಅಂದರೆ ನಿರಹಂಕಾರಿಗಳಾಗುವುದಿಲ್ಲ, ಅಲ್ಲಿಯವರೆಗೆ ನಿರ್ಮಾಣದ ಕಾರ್ಯ ಮಾಡಲು ಸಾಧ್ಯವಿಲ್ಲ. ಓಂ ಶಾಂತಿ.